Welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಚುನ್ಮುರಿದು ಸೂಸಲ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಮಾಡ್ಕೊಂಡಿದ್ದೀನಿ ಚುನ್ಮುರಿ ನೆನೆ ಹಾಕಿ ನೀರಲ್ಲಿ ತೊಯ್ಸಿ ಹೊರಗೆ ತೆಗೆದಿದ್ದೀನಿ. ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ಕೊಬ್ಬರಿ, ಕರಿಬೇವು, ನಿಂಬೆಹಣ್ಣು, ಉಪ್ಪು ಇಷ್ಟು ಇಟ್ಕೊಂಡ್ಬಿಟ್ಟು ಇದನ್ನು ಒಗ್ಗರಣೆ ಹಾಕಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ರೆಡಿ ಮಾಡಿದ್ದೀನಿ. ಚುನ್ಮುರಿ ತೊಯ್ಸ್ಕೊಂಡ್ಬಿಟ್ಟು ಹೀಗೆ ಹಾಕಿ ಅದ್ರ ಮೇಲೆ ಉಪ್ಪು, ಅರ್ಶಿನ ಪುಡಿ, ಕೊತ್ತಂಬರಿ, ನಿಂಬೆಹಣ್ಣು ಹಿಂಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಎಣ್ಣೆ, ಶೇಂಗಾ, ಕರಿಬೇವು, ಈರುಳ್ಳಿ ಹಾಕಿ ಈರುಳ್ಳಿ ಒಂದು ಸ್ವಲ್ಪ ಗುಲಾಬಿ ಬಣ್ಣ ಬರುವವರೆಗೂ ಹುರ್ಕೋತೀನಿ ಅದನ್ನು. ಬಿಸಿ ಚುನ್ಮುರಿ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಇದು ಬಿಸಿ ಬಿಸಿ ಆಯಿತು ಅಂದ್ರೆ ಚುನ್ಮುರಿ ಸೂಸಲ ರೆಡಿ. ಈಗ ನೋಡಿ, ಡಿಶ್ ಔಟ್ ಮಾಡಿದ್ದೀನಿ. ಮಾಡಿಬಿಟ್ಟು ಅದ್ರ ಮೇಲೆ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ, ಫ್ರೆಶ್ ಕೊಬ್ಬರಿ ತುರಿ ಉದುರಿಸ್ತಾ ಇದ್ದೀನಿ. Thanks.